ನೋಡಿ, Makara Rashi ಅಧಿಪತಿ ಬಂದು ಶನಿಗ್ರಹ, 7.5 ಬಿಟ್ಟೋದಂಥ ಶನಿಗ್ರಹ. ಏನ್ರಿ ಗುರುಗಳೇ, ನನಗೆ ಸುಮಾರು ಜನ ಫೋನ್ ಮಾಡಿದ್ರು, ರಾಯಚೂರು, ಗುಲ್ಬರ್ಗ, ಈ ಉಡುಪಿ ಇವೆಲ್ಲ ಫೋನ್ ಮಾಡಿ, ಗುರುಗಳೇ ನೀವು ಶನಿ ಬಿಡುಗಡೆ ಆಗೋಯ್ತು, ನಿಮಗೆಲ್ಲ ಒಳ್ಳೆ ದಿನಗಳಾಯಿತು ಅಂತ ಅಂತೀರಿ, ನಮ್ಗೆ ಯಾವುದು ವ್ಯವಹಾರಗಳು ಆಗಲೇ ಇಲ್ವಲ್ಲ ಗುರುಗಳೇ ಅಂತೀರಿ. ಎಲ್ಲ ಯಾವುದೋ ಕಷ್ಟಗಳನ್ನು ಅನುಭವಿಸಿದ್ರಲ್ಲ, ಆ ಕಷ್ಟಕ್ಕೆ ಒಂದು ರೀತಿಯಾದಂತಹ ಆರಂಭದ ಅನುಕೂಲದ ಲಾಭ ದಿನಗಳು ಈಗ Makara ರಾಶಿಯವರಿಗೆ ಆರಂಭ. ಅದು ಶುಕ್ರನ ಯೋಗ ಫಲದಲ್ಲಾಗತ್ತೆ. ನಿಮಗೆ ಗುರುವಿನ ದೃಷ್ಟಿ ಈಗಲೂ ಇದೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ ಮಾಸ ಭವಿಷ್ಯ. ಅದರಲ್ಲಿ ಈ August ಮಾಸ, ಶ್ರಾವಣ ಮಾಸದ ಮಾಸ ಭವಿಷ್ಯ. ಶ್ರಾವಣ ಮಾಸದಲ್ಲಿ ಸುಮಾರು ಗ್ರಹಗಳ ಬದಲಾವಣೆಗಳಾಗುತ್ತೆ. ಆ ಗ್ರಹ ಬದಲಾವಣೆಗಳು ನಮಗೆ ಶುಭವನ್ನು ಅಶುಭವನ್ನು ತಂದುಕೊಡುವಂಥ ವಾತಾವರಣಗಳಿರುತ್ತೆ. ನಾನೇನಕ್ಕೆ ಇದನ್ನು ಹೇಳಿದೆ ಅಂತಂದರೆ, ನೋಡಿ, Makara Rashi ಅಧಿಪತಿ ಬಂದು ಶನಿಗ್ರಹ, 7.5 ಬಿಟ್ಟೋದಂಥ ಶನಿಗ್ರಹ. ಏನ್ರಿ ಗುರುಗಳೇ, ನನಗೆ ಸುಮಾರು ಜನ ಫೋನ್ ಮಾಡಿದ್ರು, ರಾಯಚೂರು, ಗುಲ್ಬರ್ಗ, ಈ ಉಡುಪಿ ಇವೆಲ್ಲ ಫೋನ್ ಮಾಡಿ, ಗುರುಗಳೇ ನೀವು ಶನಿ ಬಿಡುಗಡೆ ಆಗೋಯ್ತು, ನಿಮಗೆಲ್ಲ ಒಳ್ಳೆ ದಿನಗಳಾಯಿತು ಅಂತ ಅಂತೀರಿ, ನಮ್ಗೆ ಯಾವುದು ವ್ಯವಹಾರಗಳು ಆಗಲೇ ಇಲ್ವಲ್ಲ ಗುರುಗಳೇ ಅಂತೀರಿ. ಎಲ್ಲ ಯಾವುದು ಮ್ಯಾಜಿಕ್ ಥರ ಆಗಲ್ಲ ಬಾಸ್ ನೀವು ಅಂತ ನಾನು ಹೇಳಿದ್ದೀನಿ ಸುಮಾರು ಜನಕ್ಕೆ. ನೀವು ಮ್ಯಾಜಿಕ್ ಥರ ಯಾವುದೂ ಆಗಲ್ಲ. ಇವತ್ತು ಎಲ್ಲೋ ನಂಗೆ ಗ್ರಹ ಬದಲಾವಣೆ ಬರ್ತದೆ, ಎಲ್ಲಿ ಎಲ್ಲ ಉತ್ಪತ್ತಿ ಆಗ್ಬಿಡುತ್ತಾ? ಅದು ಅಣಬೆ ಥರ ಏನಾದರೂ ಬೆಳೆಯೋಕ್ಕಾಗತ್ತಾ? ಖಂಡಿತವಾಗಿ ಆಗೋದಿಲ್ಲ. ಅದಕ್ಕೊಂದು ಸಮಯ, ಸಂದರ್ಭ ಇದೆಲ್ಲ ಬೇಕು ಅಂತೀವಲ್ಲ, ಆ ಸಂದರ್ಭ ನೋಡಿ ಈಗ ಬಂತು ನಿಮಗೆ. ಶ್ರಾವಣ ಮಾಸದಲ್ಲಿ Makara ರಾಶಿಯವರೆಗೆ 9ನೇ ಸ್ಥಾನದಲ್ಲಿ ಬಂದಂತಹ ಶುಕ್ರಗ್ರಹ, 9ನೇ ಸ್ಥಾನದಲ್ಲಿ ಬಂದಂತಹ ಬುಧಗ್ರಹ, ಎರಡು ಯೋಗದಲ್ಲಿ ಬಂದಿರುವಂತಹ Makara ರಾಶಿಯವರೆಗೆ ಹಣಕಾಸಿನ ಲಾಭವೆಲ್ಲವೂ ಸಹ ಉತ್ತಮವಾದಂತಹ ಲಾಭವೇ, ನಷ್ಟವೆಲ್ಲವೂ ಹೋಗಿ ಲಾಭಕ್ಕೆ ತಿರುಗುವಂತಹ ವಾತಾವರಣ ನಿಮಗೆ ಬಂದಂಥದ್ದು ಇದೇ Makara ರಾಶಿಯವರಿಗೆ ಶ್ರಾವಣ ಮಾಸದಿಂದ. ಶುಕ್ರಗ್ರಹನ 9ನೇ ಸ್ಥಾನೆಯ ಭಾಗ್ಯಸ್ಥಾನ ನಿಮಗೆ ಉತ್ತಮವಾದಂಥ ಆಲೋಚನೆ, ಆಲೋಚನೆ ಮಾಡಿದಂಥ ವ್ಯವಹಾರದಲ್ಲಿ ಉತ್ತಮವಾದಂಥ ಲಾಭ ಗಳಿಕೆ, ಇದೆಲ್ಲ ಸಿಗುವಂಥದ್ದು ಶ್ರಾವಣ ಮಾಸದಲ್ಲಿ Makara ರಾಶಿಯವರಿಗೆ. Makara ರಾಶಿಗೆ ಶನಿಯ ಯೋಗ ತುಂಬ ಚೆನ್ನಾಗಿ ಬಂತು. ಶನಿಯ ಯೋಗದಿಂದ ನಿಮಗೆ ಒಳ್ಳೆ ಬುದ್ಧಿಶಕ್ತಿ, ಒಳ್ಳೆ ನೆನಪಿನ ಶಕ್ತಿ, ಪ್ರೀತಿ ವಾತ್ಸಲ್ಯ, ದೊಡ್ಡವರಿಂದ ಉಡುಗೊರೆ, ದೊಡ್ಡವರಿಂದ ಪ್ರೀತಿ ಮಾತುಗಳು, ತಂದೆ ತಾಯಿಗಳ ನೆರವು, ಇವೆಲ್ಲವೂ ಆಗುತ್ತೆ. ಎಷ್ಟೋ ಕಷ್ಟಗಳನ್ನು ಅನುಭವಿಸಿದ್ರಲ್ಲ, ಆ ಕಷ್ಟಕ್ಕೆ ಒಂದು ರೀತಿಯಾದಂತಹ ಆರಂಭದ ಅನುಕೂಲದ ಲಾಭ ದಿನಗಳು ಈಗ Makara ರಾಶಿಯವರಿಗೆ ಆರಂಭ. ಅದು ಶುಕ್ರನ ಯೋಗ ಫಲದಲ್ಲಾಗತ್ತೆ. ನಿಮಗೆ ಗುರುವಿನ ದೃಷ್ಟಿ ಈಗಲೂ ಇದೆ. ಅಷ್ಟವೇಶವಾದಂತಹ ಈ ಇವನ್ ಬಲ ತುಂಬ ಚೆನ್ನಾಗಿರೋದ್ರಿಂದ, ಅದರಲ್ಲೂ ಸಹ ನಮಗೆ ಶುಕ್ರನ ಬಲ ಮತ್ತು ಬುಧ ಬಲ ಚೆನ್ನಾಗಿರೋದ್ರಿಂದ ನಿಮಗೆ ಇರುವಂಥದ್ದು ಆರನೇ ಮನೆಯಲ್ಲಿ. ಆರನೇ ಮನೆಯಲ್ಲಿ ಗುರು ಬಂದಾಗ ನಷ್ಟದ ವಾತಾವರಣಗಳನ್ನು ತಂದುಕೊಡ್ತಾರೆ.
ಅದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ. ಅದನ್ನು ಬಿಟ್ಟರೆ ಶುಕ್ರಗ್ರಹನ ಯೋಗ ಫಲ ದೊಡ್ಡ ಮಟ್ಟದ ಲಾಭ. ಅದು ನಿಮಗೆ ಒಂದು ದೊಡ್ಡ ಮಟ್ಟದ ಒಂದು ಮ್ಯಾಜಿಕ್ ರೀತಿಯಲ್ಲಿ ಆಗ್ತಾ ಇರ್ತದೆ. ಯಾವುದು ಗುರುಗಳೇ ನೀವು ಹೇಳ್ತಿದ್ರಿ, ಎಷ್ಟೋ ಸಮಸ್ಯೆಗಳಿತ್ತು, ಗೊಂದಲಗಳಿತ್ತು, ಅದೆಲ್ಲವೂ ಬಿಡುಗಡೆಯಾಗಿ ನನಗೆ ಈಗ ಉತ್ತಮವಾದಂಥ ದಿನಗಳು ಬಂದಿದೆ. ನಮಗೆ ಒಳ್ಳೆ ಫಸಲು ಬಂತು, ಬೆಳೆದಂಥ ಬೆಳೆಗಳಲ್ಲಿ ಉತ್ತಮವಾದಂಥ ಬೆಳೆ ಬಂತು, ನಾನು ಕೊಬ್ಬರಿ ಮಾರಿದೆ, ತೆಂಗು ಮಾರಿದೆ, ಅದರ ಲಾಭ ಸಿಕ್ತು ನನಗೆ. ಜೊತೆಯಲ್ಲಿ ನೀವು ಮಾಡುವಂಥ ವ್ಯವಹಾರದಲ್ಲಿ ಉತ್ತಮವಾದ ಪ್ರಗತಿ ಕಾಣ್ತು ನಮಗೆ. ಇದೆಲ್ಲವೂ ಅನ್ಕೊಂತೀವಲ್ಲ, ಆ ಯೋಗ ಫಲ ಬಂದಂಥದ್ದು ಶುಕ್ರನಿಂದ ಬಂತದ್ದು ನಿಮಗೆ. ಈಗ Makara Rashi ಉತ್ತಮವಾದಂಥ ವರ್ಷ ಮಾಸವಾಗಿರುತ್ತೆ. ಇದು ಸುಮಾರು ದಿನಗಳ ಕಾಲದ ನಿಮಗೆ ರಕ್ಷಣೆಯನ್ನು ಮಾಡುತ್ತೆ, ಫಲ ಕೊಡುತ್ತೆ, ಉತ್ತಮವಾದಂತಹ ಬುದ್ಧಿಶಕ್ತಿ ಕೊಡುತ್ತೆ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುತ್ತೆ, ಕೋರ್ಟು ಕಚೇರಿಗಳ ಜಯದ ವಾತಾವರಣಗಳು, ಎಲ್ಲ ರೀತಿಯಲ್ಲಿ ಅನುಕೂಲವನ್ನು ತಂದುಕೊಡುವಂತಹ ದಿನಗಳು ನಿಮಗೆ ಆರಂಭವಾಯಿತು. Makara ರಾಶಿಯವರಿಗೆ ಅನುಕೂಲವಾಗಿದೆ. ರಾಶ್ಯಾಧಿಪತಿ ಬಂದು ಶನಿಗ್ರಹ ಇದ್ದಾರೆ. ಶನಿಗ್ರಹ ಇದ್ದಾಗ ಅವರನ್ನೇ ಉಪಾಸನೆ ಮಾಡಬೇಕು. ಭಾಳ ವೆರಿ ಸ್ಟ್ರಿಕ್ಟ್ ಆಗಿರ್ತೀರಿ ನೀವು ರಾಶಿಯವರು. ಈ ರಾಶಿಯವರು ತುಂಬ ಕುಟುಂಬದಲ್ಲಿ ಕುಟುಂಬವನ್ನು ಒಂದು ಉತ್ತಮವಾದಂತಹ ಒಂದು ಕಂಟ್ರೋಲಲ್ಲಿ ಇಟ್ಕೊಂಡಿರುವಂಥ ರಾಶಿಯವರು ನೀವು. ಅದರಿಂದ ಈ ರಾಶಿಯವರಿಗೆ ಚೆನ್ನಾಗಿದೆ. ಶನಿ ಚೆನ್ನಾಗಿದ್ದಾರೆ, ಶನಿ ಯೋಗ ಚೆನ್ನಾಗಿದೆ. ಇಷ್ಟು ದಿನ ದೊಡ್ಡ ದೊಡ್ಡ ಸಮಸ್ಯೆಗಳಲ್ಲಿತ್ತು. ಆದ್ದರಿಂದ ನೀವು ಶನಿಯ ಉಪಾಸನೆ ಸದಾಕಾಲ ಮಾಡ್ತಿರಬೇಕು. ಶನಿ ಜಾಸ್ತಿ ಪೂಜೆ ಮಾಡಿದಂಥ ಹರಿಹರರಿಬ್ಬರನ್ನೂ ಪೂಜೆ ಮಾಡ್ತಿರ್ತಾನೆ ಶನಿ. ಶನಿ ಬರೀ ಶಿವನ ಭಕ್ತನಲ್ಲ, ವಿಷ್ಣುವಿನ ಭಕ್ತನಲ್ಲ, ಬ್ರಹ್ಮನ ಭಕ್ತನಲ್ಲ. ಅವನು ಎಲ್ಲ ದೇವ್ರನ್ನ ಆರಾಧನೆ, ಎಲ್ಲ ದೇವ್ರನ್ನ ಉಪಾಸನೆ ಎಲ್ಲನೂ ಒಂದೇ ರೀತಿಯಲ್ಲಿ ಕಾಣುವಂತಹ ಒಬ್ಬ ಭಗವಂತ ಅವನು. ಆದ್ದರಿಂದ ಈ ರಾಶಿಯವರು ಹರಿಹರ ಕ್ಷೇತ್ರ, ಒಂದು ಶಿವನ ಒಂದು ಪೂಜೆ, ವಿಷ್ಣುವಿನ ಪೂಜೆ, ಈ ರೀತಿಯ ಭಗವಂತನ ಪೂಜೆಯನ್ನು ಉಪಾಸನೆ ಸದಾಕಾಲ ಮಾಡ್ತೀರಿ. ನಿಮಗೆ ಅನುಕೂಲವಾದಂಥ ದಿನಗಳು ಆರಂಭವಾಯಿತು. ಇನ್ನೂ ಅನುಕೂಲವಾದ ದಿನಗಳು ಮುಂದೆ ಖಂಡಿತವಾಗಿರುತ್ತೆ ಅಂತ ಹೇಳ್ತಾ ವಿಶೇಷ ಸಂಚಿಕೆಗೆ ಮಂಗಳವನ್ನಾಡ್ತೀವಿ. ಭಗವಂತ ನಿಮಗೆ ಒಳಿತನ್ನು.